ನಮಸ್ಕಾರ ಸ್ನೇಹಿತರೆ, ಇವತ್ತು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಶುಂಠಿ ಬೆಲೆ ಏನೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ವಿಶೇಷತೆ ಅಂದರೆ ಶುಂಠಿ ಬೆಲೆ ಮತ್ತೆ ಏರಿಕೆ ಆಗಿದೆ ಅಂತ ಅನ್ಬೋದು. ಬೆಂಗಳೂರು ಯಶವಂತಪುರ ಮತ್ತು ಶಿವಮೊಗ್ಗ ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ರೇಟ್ ಏನೈತಿ ನೋಡೋಣ. ರೈತ ಬಾಂಧವರೇ, ತುಂಬಾ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಇವತ್ತಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಎರಡು ಸಾವಿರ ರೂಪಾಯಿ ಹೆಂಗಪ್ಪ ಅಂತಂದ್ರೆ ತುಂಡು ಸ್ವಲ್ಪ ಕಪ್ಪಿದ್ದಿದ್ದು ಎರಡು ಸಾವಿರ ರೂಪಾಯಿ. ಮಾಮೂಲಿ ನೋಡೋದಾದ್ರೆ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದ್ರೆ ಮೂರು ಸಾವಿರದ ಎಂಟುನೂರು, ಮೂರು ಸಾವಿರದ ಏಳ್ನೂರು, ಮೂರು ಸಾವಿರದ ಒಂಬೈನೂರು ರೂಪಾಯಿ ತನಕನೂ ಇವತ್ತು ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಪ್ರತಿ ಅರವತ್ತು ಕೆ ಜಿಗೆ ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಈ ರೇಟ್ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಆರು ಸಾವಿರದ ಇನ್ನೂರು, ಆರು ಸಾವಿರದ ಮುನ್ನೂರು, ಆರು ಸಾವಿರದ ನಾನ್ನೂರು ರೂಪಾಯಿ ತನಕನೂ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ತುಂಬ ಒಳ್ಳೆ ಮಾಹಿತಿ. ರೇಟೆ ಮತ್ತೆ ಏರಿಕೆ ಆಗಿದೆ ಅಂತ ಅನ್ಬೋದು. ಇವತ್ತು ಶುಂಠಿ ಹೆಂಗಂದ್ರೆ ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಮಾಡಿ ತಗೊಂಡು ಬಂದರೆ ಒಳ್ಳೆ ರೇಟ್ ಸಿಗ್ತದೆ ಅಂತ ನಾವು ಅನ್ಬೋದು. ಮತ್ತು ಶಿವಮೊಗ್ಗ ಹಿಮಾಚಲ ಜಿಂಜರ್ ರೇಟ್ ನೋಡೋಣ. ಹಿಮಾಚಲ ಮತ್ತು ರಗೋಡಿ. ಶಿವಮೊಗ್ಗದಲ್ಲಿ ಹಿಮಾಚಲ ಜಿಂಜರ್ ರೇಟ್ ನೋಡೋದಾದರೆ ಶುಂಠಿ ಬೆಲೆ ಪ್ರತಿ ಅರವತ್ತು ಕೆ ಜಿಗೆ ಸಾವಿರದ ಒಂಬೈನೂರು ರೂಪಾಯಿಯಿಂದ ಮೂರು ಸಾವಿರದ ನಾನ್ನೂರು, ಮೂರು ಸಾವಿರದ ಐದುನೂರು ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಎಂಟುನೂರು ರೂಪಾಯಿಯಿಂದ ನಾಲ್ಕು ಸಾವಿರದ ಐದುನೂರು, ನಾಲ್ಕು ಸಾವಿರದ ಎಂಟುನೂರು, ಐದು ಸಾವಿರದ ಮುನ್ನೂರು, ಐದು ಸಾವಿರದ ಐದುನೂರು, ಐದು ಸಾವಿರದ ಆರುನೂರು ತನಕ ಇವತ್ತು ರೇಟ ಟೆಂಡರಲ್ಲಿ ಹರಾಜಾಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ತುಂಬ ಒಳ್ಳೆಯ ಮಾಹಿತಿ. ರೆಗೋಡಿ ಜಿಂಜರ್ ರೇಟ್ ನೋಡೋಣ ಬನ್ನಿ. ಶುಂಠಿ ಬೆಲೆ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಮೂರು ಸಾವಿರದ ಏಳ್ನೂರು ರೂಪಾಯಿಂದ ಐದು ಸಾವಿರದ ಏಳ್ನೂರು ರೂಪಾಯಿ ತನಕ, ಐದು ಸಾವಿರದ ಎಂಟುನೂರು, ಐದು ಸಾವಿರದ ಆರುನೂರು ಈ ರೀತಿ ಶುಂಠಿ ಮಾರುಕಟ್ಟೆ ಬೆಲೆ ಇವತ್ತಿನ ಹರಾಜಾಗಿದೆ ನೋಡಿ ಸ್ನೇಹಿತರೆ. ಇವತ್ತು ಪ್ರತಿಯೊಂದು ವಿಷಯದಲ್ಲಿ ಹೇಳೋದೇ ಅಂದರೆ ಶುಂಠಿ ಡಿವೈಡ್ ಡಿವೈಡ್ ಮಾಡಿಕೊಂಡು ಬಂದಷ್ಟು ರೇಟ್ ಚೆನ್ನಾಗಿ ಸಿಗ್ತದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಂದ ಐದು ಸಾವಿರದ ಎಂಟುನೂರು, ಆರು ಸಾವಿರ ರೂಪಾಯಿ ತನಕನೂ ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಅಂದರೆ ಹೋದ ವಾರಕ್ಕಿಂತ ಈ ವಾರ ಸ್ವಲ್ಪ ನೂರು ರೂಪಾಯಿ ಹೆಚ್ಚಾಗಿದೆ ಅಂತ ಅನ್ಬೋದು.
ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ಆರುನೂರು, ನಾಲ್ಕು ಸಾವಿರದ ಎಂಟುನೂರು, ಐದು ಸಾವಿರ, ಐದು ಸಾವಿರದ ಇನ್ನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ರೇಟ್. ಪ್ರತಿ ಕ್ವಿಂಟಲ್ಗೆ, ಪ್ರತಿ ಅರವತ್ತು ಕೆ ಜಿಗೆ ಈ ರೇಟ್ ಆಗಿದೆ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿದ್ದರೆ, ಈ ವಿಡಿಯೋವನ್ನು ನೋಡಿದ್ದರೆ ಅವರಿಗೂ ಈ ರೇಟ್ ತಮಗೆ ಗೊತ್ತಾಗ ಹಾಗೆ ಅವರಿಗೂ ಗೊತ್ತಾಗುತ್ತದೆ. Thank you, bye. ಇಂದಿನ.